Hello friends, welcome back to my channel. ಇವತ್ತಿನ ಸ್ಪೆಷಲ್ recipe ಏನಂದರೆ ಸೂಪರಾಗಿರೋ ಜೋಳದ ಹಿಟ್ಟಿನ ಖಾರದ ಕಡುಬು ರೀ. ಒಗ್ಗರಣೆ ಹಾಕಿದ ಕಡುಬು ಹೆಂಗೆ ಮಾಡೋದು ಅಂತೇಳಿ ನೋಡೋಣ ರೀ. ಇದು ಅತ್ಯಂತ ಆರೋಗ್ಯಕರವಾದ recipe ಅಂತ ಹೇಳ್ಬೋದು. ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ, ಆಮೇಲೆ ಗೊತ್ತಾಗತ್ತೆ ನಿಮ್ಗೆ ಹೆಂಗೆ ಮಾಡ್ಬೇಕಂತೇಳಿ. ಸ್ಕಿಪ್ ಮಾಡಿದೆ ಬರ್ರಿ. ಫಸ್ಟ್ ಹೆಂಗೆ ಏನೇನು ಬೇಕಂತ ನೋಡೋಣ. ಜೋಳದ ಹಿಟ್ಟು ತೊಗೊಂಡೇನಿ ರೀ ಫಸ್ಟ್ ಇಲ್ಲಿ ನಾನು. ಜೋಳದ ಹಿಟ್ಟು ನಿಮ್ಗೆ ಎಷ್ಟು ಮಾಡ್ಕೋತಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ತೊಗೋರಿ. ಒಗ್ಗರ್ಣಿಗೆ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ತೊಗೊಂಡೀನಿ. ಹುಣಸೆ ಹಣ್ಣು ಹುಳಿ ನೆನೆಸಿಟ್ಕೊಂಡೀನಿ. ಇನ್ನೂ ಐಟಮ್ಸ್ ಬೇಕು ಮುಂದೆ ಹೇಳ್ಕೊಂಡು ಹೋಗ್ತೀನಿ ರೀ ಹೆಂಗೆ ಮಾಡೋದು ಅಂತೇಳಿ. ಈಗ ಜೋಳದ ಹಿಟ್ಟಿಗೆ ಬಿಸಿ ನೀರು ಹಾಕಿ ಕಲಸ್ಕೋಬೇಕ್ರಿ. ಇದನ್ನು ರೊಟ್ಟಿ ಮಾಡೋಕೆ ಹಿಟ್ಟು ನಾದ್ತೀವಲ್ಲ ರೀ, ಅದೇ ಟೈಪನ ಬಿಸಿ ನೀರು ಹಾಕಿ ಸುಡ್ತಿರ್ತೈತೆ ರೀ. ಅದಕ್ಕೆ ಒಂದು ಸ್ಪೂನಿಂದ ಕಲಸ್ಕೊಳತ್ತೀನಿ ನಾ ಇಲ್ಲಿ. ಓಕೆ, ಸ್ವಲ್ಪ ಇದ್ರಾಗ ಉಪ್ಪು ಹಾಕಿ ಕಲಸ್ಕೋರಿ. ತೀರಾ ಸಪ್ಪೆ ಸಪ್ಪೆ ಆದ್ರೆ ಚಲೋ ಅನ್ಸಂಗಿಲ್ಲ, ತಿನ್ನಕ್ಕೆ ಟೇಸ್ಟ್ ಬರೋಂಗಿಲ್ಲ ಅವು. ಸೊ ಅದಕ್ಕೆ ಓಕೆ, ಆಮೇಲೆ ಒಂದು ಐದು ನಿಮಿಷ ಬಿಡ್ರಿ ಅದನ್ನ. ಐದು ನಿಮಿಷ ಬಿಟ್ಟು ಸುಡ್ದ ಸುಡ್ತಾ ಇರ್ತೈತೆ ಅದು ಹಿಟ್ಟು. ಹಂಗೆ ಕಲ್ಸಕ್ಕೆ ಹೋಗ್ಬೇಡ್ರಿ, ಕೈ ಸುಡ್ತೈತಿ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿರಿ ಈ ಟೈಪ ನಾದ್ಕೋಬೇಕದು. ರೊಟ್ಟಿ ಮಾಡೋಕೆ ಹಿಟ್ಟು ಹದ ಇರ್ತೈತಲ್ಲ, ಹಂಗೆ ನಾದ್ಕೋಬೇಕು. ಬರ್ರಿ, ಈಗ ಅದು ಎಲ್ಲ ಸ್ವಲ್ಪ ವೀಡಿಯೋ ಲಾಂಗ್ ಆಗುತ್ತಂತ ಕಲಸೋದೆಲ್ಲ ತೋರಿಸಿಲ್ಲ ನಾನು. ಸೇಮ್ ರೊಟ್ಟಿ ಮಾಡೋಕೆ ಹಿಟ್ಟು ನಾದ್ಕೋತಿರಲ್ಲ, ಅದೇ ಟೈಪನ್ನ ನಾದಬೇಕು. ಆಮೇಲೆ ಸ್ವಲ್ಪ ಒಂದು ಪಾರ್ಟ್ ತೊಗೊಂಡು ಈ ಟೈಪ ರೋಲ್ ಮಾಡ್ಕೋಬೇಕ್ರಿ ಸಣ್ಣಗೆ ಸೈಜ್ ಹಿಂಗೆ ಮಾಡಿಕೊಂಡು. ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಅಂದ್ರೆ ಸಣ್ಣ ಸೈಜ್ ಆದ್ರೆ ಟೇಸ್ಟ್ ರೀ ಇವು. ಈ ಟೈಪ ಸಣ್ಣ ಸಣ್ಣವಾಗಿ ಹೋಳಿ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೋಬೇಕ್ರಿ ಎಲ್ಲಾನು. ಒಂದೊಂದು ಒಂದೊಂದು ಸ್ವಲ್ಪ ಮೀಡಿಯಮ್ ಸೈಜ್ ನೋಡಿ. ಈ ಟೈಪ ಒಂದೊಂದು ಬೇಕಾದ್ರೆ ನೀವು ಸಿಂಗಲ್ ಹಿಂಗೂ ಮಾಡ್ಕೋಬೋದು, ಬಟ್ ಇದು ಲೇಟ್ ಪ್ರೊಸೀಜರ್. ನಾನೀಗ ಒಂದು ಈಸಿಯಾಗಿ ಟಿಪ್ ಹೇಳ್ತೀನಿ ನಿಮ್ಗೆ. ಈ ಟೈಪ್ ಒಮ್ಮೆ ಅಷ್ಟು ಹಿಟ್ಟನ್ನು ಕಟ್ ಮಾಡಿ ಇಟ್ಕೊಂಡು ಒಂದೇ ಸಲ ಎಲ್ಲನೂ ರೋಲ್ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ. ಇದಕ್ಕೆ ಒಂಚೂರು ಒಣ ಹಿಟ್ಟು ಉದುರಿಸ್ಕೋಬೇಕ್ರಿ ಮೇಲೆ, ಅಂದ್ರೆ ಒಂದಕ್ಕೊಂದು ಅಂಟೋದಿಲ್ಲ ಅಂತೇಳಿದ ಅಷ್ಟನ. ಆಮೇಲೆ ಇವು ಸಾಣಿಸ್ತೀವಲ್ರಿ, ಮರ ಇರ್ತೈತಲ್ಲ, ಅಕ್ಕಿ ಅದು ಹಿಂಗೆ ಸ್ವಚ್ಛ ಮಾಡಕ್ಕೆ ತೊಗೊಂಡಿರ್ತೀವಲ್ಲ, ಆ ಮರದಲ್ಲಿ ಅದ್ರೊಳಗೆ ಸ್ವಲ್ಪ ಒಣ ಹಿಟ್ಟು ಹಾಕೊಂಬಿಟ್ಟು ಹಿಂಗೆ ಕೇರ್ಬೇಕ್ರಿ ಅವನಿಗೆ. ನೋಡ್ರಿ ಹಿಂಗೆ ಟಪ ಟಪ ಅಂತ ಕೇರಿದ್ರೆ ಅವು ಒಂದು ಶೇಪಿಗೆ ಬರ್ತಾವ್ರಿ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗಾಗ್ಯಾವ ಅಂತೇಳಿ. ಇದೇ ಟೈಪ ಒಂದು ಐದು ನಿಮಿಷ ಚೆನ್ನಾಗಿ ಇದು ಮಾಡ್ಕೊಂಬಿಡ್ರಿ. ಅಂದ್ರೆ ನಾವು ಕೈನಿಂದ ಒಂದೊಂದು ಮಾಡ್ಕೋತ ಕುಂದ್ರಕ್ಕೆ ಆಗಂಗಿಲ್ಲ ರೀ, ಭಾಳ ಇರ್ತಾವಲ್ಲ, ಲೇಟ್ ಆಗ್ಬಿಡ್ತೈತೆ ಅದು. ನೋಡಿರಿ ಎಷ್ಟು ಚೆನ್ನಾಗಿ ಒಂದು ಶೇಪ್ ಅದವಲ್ಲ ಇವು, ಸಾಫ್ಟಾಗಿ ಬರ್ತಾವೆ. ಓಕೆ, ಈಗ ಒಲೆ ಮೇಲೆ ನೀರು ಕುದ್ಸಾಕಿಟ್ಟೀನಿ ರೀ, ನೀರು ಕಾಯಕಿಟ್ಟೀನಿ, ಬಿಸಿ ನೀರು. ಅದ್ರೊಳಗೆ ಇವನ್ನ ಹಾಕೊಳ್ಳೋಣ್ರಿ. ಕುದಿಸಿ ತೊಗೋಬೇಕ್ರಿ ಇವನ್ನ ಮೊದ್ಲು.
ಅದಕ್ಕೆ ಹೇಳಾತೀನಿ ನಾ, ಪೂರ್ತಿ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಿದ್ರೆ ಏನೂ ಗೊತ್ತಾಗಂಗಿಲ್ಲ ಹೆಂಗೆ ಮಾಡೋದಂತ. ಪೂರ್ತಿ ವಿಡಿಯೋ ನೋಡಿ ಹೆಂಗೆ ಮಾಡೋದಂತ ನೋಡ್ಕೊಂಬರ್ರಿ, ಆಮೇಲೆ ನೀವು ಒಮ್ಮೆ ಟ್ರೈ ಮಾಡಿರಿ. ಓಕೆ, ಇವು ಕುದ್ದಾವಂತ ಹೆಂಗೆ ತಿಳ್ಕೊಬೇಕಂತಂದ್ರೆ ನೀರು ಈಗ ನೋಡಿರಿ ಕೆಳಗದಾವಲ್ಲ ಇವು, ಬೆಂದ ಮೇಲೆ ಈ ಟೈಪ ಮ್ಯಾಲೆ ತೇಲ್ತಾವೆ ನೋಡಿರಿ ನೀರೊಳಗೆ ನೋಡಿರಿ. ಅವಾಗ ಬಾಯ್ಲ್ಡ್ ಆಗ್ಯಾವಂತ ತಿಳ್ಕೊಬೋದ್ರಿ ನಾವು. ಈಗ ಓಕೆ ಆಗ್ಯಾವ ಇವು, ತೆಗ್ದಿಟ್ಕೊಂಬಿಡೋಣ್ರಿ. ಕುದಿ ಬಂತಂದ್ರೆ ಸಾಕು, ಒಂದು ಎರಡು ನಿಮಿಷ ಬಿಸಿನೀರೊಳಗೆ ನಾದಿರ್ತೀವಲ್ಲ, ಏನು ಜಾಸ್ತಿ ಕುದಿಸೋದು ಅವಶ್ಯಕತೆ ಇರೋಂಗಿಲ್ಲ. ಓಕೆ, ಈಗ ಎಲ್ಲನೂ ಒಂದು ಅರ್ಬಿ ಇತ್ತಂದ್ರೆ ತೆಳ್ಳಂದು ಕಾಟನ್ ಅರ್ಬಿ ಅದ್ರ ಮೇಲೆ ಹಾಕೊಂಬಿಡ್ರಿ ನೀವು. ಇವೇನು ಅಂಟ್ಕೊಳ್ಳೋದಿಲ್ಲ, ನೀರೊಳಗೆ ಒಂಚೂರು ಎಣ್ಣೆ ಬಿಟ್ಬಿಡ್ರಿ, ಒಂದಕ್ಕೊಂದು ಏನು ಅಂಟ್ಕೊಳ್ಳೋಂಗಿಲ್ಲ. ಒಂದು ಪ್ಲೇಟ್ನ್ಯಾಗ ತೊಗೊಂಡು ಇಟ್ಕೋರಿ ಇವನ್ನೆಲ್ಲಾನು. ಇದೇ ಟೈಪ ಎಲ್ಲ ಹಿಟ್ಟನ್ನು ಮಾಡ್ಬೋದು ನೀವು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವಲ್ಲ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತಾವ್ರಿ ಇವು. ನೀವು ಒಮ್ಮೆ ಟ್ರೈ ಮಾಡಿ ನೋಡಲೇಬೇಕು ಇವು. ಇದೇ ಟೈಪನ ಅಷ್ಟು ಒಂದು ಬಿಡ್ಲಾರ್ದಂಗೆ ಎಲ್ಲನೂ ತೆಗೆದಿಟ್ಕೊಂಬಿಡ್ರಿ. ಹಿಂಗೆ ಉಳ್ದಿರೋ ಹಿಟ್ಟೆಲ್ಲನೂ ಇದೇ ಟೈಪ್ ಸೇಮ ಮಾಡಿಟ್ಕೋರಿ. ನಾನು ನಿಮ್ಗೆ ಮತ್ತು ಅದು ಲೇಟ್ ಆಗುತ್ತಂತೇಳಿ ಎಲ್ಲನೂ ಮಾಡಿ ತೋರಿಸಿಲ್ಲ, ಒಂದು ಸಲ ಹಾಕು ತೋರ್ಸಿನಷ್ಟೆ. ದೊಡ್ಡ ಪಾತ್ರೆ ಇತ್ತಂದ್ರೆ ನೀವು ಒಮ್ಮೆನೇ ಎಲ್ಲನೂ ಮಾಡಿ ಒಮ್ಮೆ ಹಾಕ್ಕೊಂಡು ಬಾಯ್ಲ್ ಮಾಡಿ ಕುದಿಸ್ಕೋಬೋದು ರೀ ಅಷ್ಟೆ. ಈಗ ಒಗ್ಗರಣೆ ಹಾಕೋ ತೋರಿಸ್ತೀನಿ ರೀ. ನಾ ಎಲ್ಲ ತೆಗೆದು ಇಟ್ಕೊಂಡಿನಿ ಅದು ಮಾಡಿ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋರಿ. ಓಕೆ, ಈಗ ಚಟಪಟ ಅಂತ ಸಿಡಿ ಆತೈತಿ. ಈರುಳ್ಳಿ ಹಾಕೋರಿ ಹರ್ಚ್ಕೊಂಡಿರೋದು. ದೊಡ್ಡ ಸೈಜ್ ಇದ್ರೆ ಒಂದು ಹಾಕೋರಿ, ಸಣ್ಣ ಇದ್ರೆ ಎರಡು ಹಾಕೋರಿ. ಆಮೇಲೆ ಕರಿಬೇವು ಸೊಪ್ಪು, ಖಾರ ಪುಡಿ ನೋಡಿರಿ, ಹಸಿಮೆಣ್ಸಿಕಾಯಿನೂ ಹಾಕೋಬೋದು. ಇದಕ್ಕೆ ಜಜ್ಜಿ ಹಾಕೋಬೇಕು ಹಸಿಮೆಣ್ಸಿಕಾಯಿ ಆದ್ರೆ ಚೆನ್ನಾಗಿ ಬರ್ತದೆ ಟೇಸ್ಟ್ ಅದನ್ನು. ಆದ್ರೆ ನಾ ಇಲ್ಲಿ ಒಣ ಖಾರನೇ ಮಸಾಲೆ ಖಾರ ಹಾಕಿ ಮಾಡಿ ತೋರ್ಸಾತೀನಿ ನಿಮ್ಗೆ. ಓಕೆ, ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಮಸಾಲೆ ಖಾರ, ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಅಂದ್ರೆ ಒಣ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ಹುಳಿ ನೆನೆಸಿಟ್ಕೊಂಡಿದ್ವಲ್ಲ ಅದು ಹುಳಿನೂ ಹಾಕ್ಕೋಬೇಕು. ಸ್ವಲ್ಪ ಬೆಲ್ಲ, ಹುಳಿ ಹಾಕ್ಕೊಂಡಿವಿ ಅಂದಮೇಲೆ ಬೆಲ್ಲ ಇರಬೇಕಲ್ರಿ. ಬೆಲ್ಲ ಇದ್ರೆ ಅದು ಒಂಥರ ಟೇಸ್ಟ್ ಬೇರೆಯೇ. ಒಂಚೂರು ಹಾಕೋರಿ ಅಂದ್ರೆ ಜಾಸ್ತಿನೂ ಆಗಬಾರ್ದು, ಸ್ವೀಟ್ ಸ್ವೀಟ್ ಆಗ್ಬಿಡ್ತೈತಿ. ಹಾಕ್ಕೊಂಡು ಇದು ಒಂದು ಎರಡು ನಿಮಿಷ ಕುದಿಸಿ ಆಮೇಲೆ ಇವು ಕಡುಬು ಮಾಡಿಟ್ಕೊಂಡಿರ್ತೀವಲ್ಲ ರೀ ಸಣ್ಣ ಸಣ್ಣ, ಅವನ್ನ ಹಾಕ್ಕೊಂಡು ಮ್ಯಾಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲ್ಸ್ಕೊಬೇಕ್ರಿ ಮ್ಯಾಲೆ ಕೆಳಗೆ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಲ್ರಿ. ಇದು ಯಾರಿಗೂ ಇಷ್ಟ ಆಗಲ್ಲ ಅನ್ನೋಂಗೆ ಇಲ್ಲರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಮೇನ್ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನಂತಂದ್ರೆ ಹೇಳ್ತೀನಿ ನಾನು ನಿಮ್ಗೆ, ಶೇಂಗಾ ಪುಡಿ ರೀ. ಶೇಂಗಾ ಪುಡಿ ಸ್ವಲ್ಪ ಹಾಕೋಬೇಕಿದೆ, ಅಂದ್ರೆ ಒಂಚೂರು ಗ್ರೇವಿ ಟೈಪ್ ಬರುತ್ತೆ, ಅದು ಒಂಥರ ಬೇರೆ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಇದನ್ನ ಮೊದಲು ಹಂಗೆ ಕಲಸ್ಕೋರಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಮ್ಯಾಲೆ ಈಗ ಒಂದು ಎರಡು ಎರಡರಿಂದ ಮೂರು ಸ್ಪೂನ್ ಅಷ್ಟಷ್ಟು ಶೇಂಗಾ ಪುಡಿ ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊರಿ. I hope almost ಎಲ್ಲರಿಗೂ ಇದು ಇಷ್ಟ ಆಗುತ್ತಂತ ಅನ್ಕೋತೀನಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. Thank you for watching.